Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ 7ನೇ ತಾರೀಕು ಅತ್ಯದ್ಭುತವಾಗಿ ಹುಣ್ಣಿಮೆಯ ದಿನ ಹಾಗೂ ಅದರ ಜೊತೆ ಚಂದ್ರಗ್ರಹಣ ಬಂದಿದೆ. ಪೌರ್ಣಮಿ ಹಾಗೂ ಈ ರೀತಿಯ ಅಮಾವಾಸ್ಯೆ ನಮಗೆ ಬರುವಂಥ ದಿನಗಳು ಭಾನುವಾರ ಆಗಿದ್ದರೆ ತುಂಬ ಶಕ್ತಿ ಅನ್ನೋದಿರುತ್ತೆ. ಸಾಧಾರಣವಾಗಿ ಬೇರೆ ದಿನಗಳಲ್ಲಿ ಈ ರೀತಿಯ ಅಮಾವಾಸ್ಯೆ ಹುಣ್ಣಿಮೆಗಳು ಬಂದಾಗ ನಾವು ಭಾನುವಾರಕ್ಕೆ ಸಮನಾದಂಥ ದಿನ ಅಂತ ಹೇಳ್ತೀವಿ. ಅಷ್ಟು ಪವರ್ ಇರುತ್ತೆ ಖಾಲಿ ಭಾನುವಾರದ ದಿನಗಳಿಗೆ. ಇನ್ನು ಅಂತಹ ಖಾಲಿ ಭಾನುವಾರ ಅಂತ ಹೇಳಿದ್ರೇ ಅಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ ಆ ಭಾನುವಾರದ ದಿನವೇ ಚಂದ್ರಗ್ರಹಣ ಅನ್ನೋದು ಬಂದಿದೆ ಹಾಗೂ ನಮಗೆ ಪೌರ್ಣಮಿ ಕೂಡ ಬಂದಿದೆ ಸ್ನೇಹಿತರೆ. ಪೌರ್ಣಮಿಯ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಯಾವುದೇ ಒಂದು ಗ್ರಹ ದೋಷಗಳು ಅನ್ನುವ ಭಯ ಯಾರಿಗೂ ಅಷ್ಟೇ ಕಾಡೋದಿಲ್ಲ. ತುಂಬ ಮುಖ್ಯವಾಗಿ ಹೆಣ್ಮಕ್ಳು ಗರ್ಭಿಣಿಯರಾಗಿರ್ತಾರೆ, ಚಿಕ್ಕ ಮಕ್ಕಳಿರ್ತಾರೆ, ಅವ್ರಿಗೆಲ್ಲ ಭಯ ಅನ್ನೋದು ಜಾಸ್ತಿ ಇರುತ್ತೆ. ಅದರ ಎಫೆಕ್ಟ್ ಅನ್ನೋದು ಪಾಸಿಟಿವ್ಗಿಂತ ಜಾಸ್ತಿ ನೆಗೆಟಿವ್ ಅನ್ನೋದು ಪ್ರಭಾವ ಬೀರುತ್ತೆ, ನಮಗೆ ಆರೋಗ್ಯದ ಮೇಲೆ ಅದು ಪರಿಣಾಮ ಬೀರುತ್ತೆ ಅನ್ನೋದು ತುಂಬ ಜನಕ್ಕೆ ಭಯ ಇರುತ್ತೆ. ಆ ಥರ ಭಯಪಡುವ ಅವಶ್ಯಕತೆ ಇರೋದಿಲ್ಲ. ನಾವು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಮುಖ್ಯವಾಗಿ ಮನೆಯಲ್ಲಿ ಈ ರೀತಿಯ ಗ್ರಹಣಗಳು ಬಂದಾಗ ಪೂರ್ತಿಯಾಗಿ ಚಂದ್ರಗ್ರಹಣ ಅನ್ನೋದು ನಮಗೆ ಬೀಳುವಂಥದ್ದಾಗಿರುತ್ತೆ. ಒಂದು 3 ಗಂಟೆಗಳ ಮುಂಚೆನೇ ಆಹಾರವನ್ನು ತಿನ್ನಬೇಕಾಗುತ್ತೆ. ಯಾಕಂದರೆ ಅದು ಡೈಜೆಷನ್ ಆಗಲಿಲ್ಲ ಅಂದರೆ ನಮಗೆ ಆರೋಗ್ಯಗಳ ಮೇಲೆ ಏರುಪೇರಾಗುತ್ತೆ ಅನ್ನೋದು ಅಷ್ಟೇ. ಅದಕ್ಕೋಸ್ಕರ ನೋಡಿಕೊಂಡು ತಿನ್ನಬಹುದು. ಇನ್ನು ಏಜ್ ಆಗಿರುವಂಥವರು, ಮೆಡಿಸನ್ ತಿನ್ನುವಂಥವರು ಮತ್ತು ಚಿಕ್ಕ ಮಕ್ಕಳಿರ್ತಾರಲ್ವ, ಅವರುಗಳಿಗೆ ಯಾವುದೇ ರೀತಿಯ ಒಂದು ಎಫೆಕ್ಟ್ ಆಗೋದಿಲ್ಲ. ಅದನ್ನು ಅವ್ರಿಗೆ ಫಾಲೋ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಇದನ್ನು ಮುಖ್ಯವಾಗಿ ನಾವು ಗ್ರಹಣಕ್ಕೆ ಮುಂಚೆ ಕೂಡ ಆ ಒಂದು ಸ್ನಾನವನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ತುಂಬ ಜನ ಮಂತ್ರಗಳನ್ನು ಹೇಳ್ಕೊಳ್ತಾರೆ ಹಾಗೂ ಧ್ಯಾನದಲ್ಲಿ ಕೂತ್ಕೊಳ್ತಾರೆ. ಲಕ್ಷ್ಮೀ ದೇವಿಯ ಸ್ತೋತ್ರಗಳನ್ನು ಹೇಳ್ಕೊಳ್ಬಹುದು, ಸಹಸ್ರನಾಮಗಳನ್ನು ಹೇಳ್ಕೊಳ್ಬಹುದು ಹಾಗೂ ಲಲಿತ ಪರಮೇಶ್ವರಿಯ ಸ್ತೋತ್ರಗಳನ್ನು ಅಥವಾ ನಾಮಗಳನ್ನು, ಸಹಸ್ರನಾಮಗಳನ್ನು ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಯಾವುದು ತೋಚಿಲ್ಲ ಅಂದರೆ ನಿಮ್ಮ ಇಷ್ಟ ದೇವರನ್ನು ಕೂಡ ನೀವು ನೆನೆಸ್ಕೊಳ್ಬಹುದು. ಮುಖ್ಯವಾಗಿ ಎಲ್ರಿಗೂ ಕೂಡ ಬರಬೇಕು ಅಂತ ಏನೂ ಇಲ್ಲ. ಬಂದರೆ ಹೇಳ್ಕೊಳ್ಳಿ, ಬಂದಿಲ್ಲ ಅಂದರೆ ನಿಮ್ಮ ಇಷ್ಟ ದೇವರು, ನಿಮ್ಮ ಕುಲದೇವರು. ಮುಖ್ಯವಾಗಿ ಮನೆಯಲ್ಲಿ ದೀಪಾರಾಧನೆ ಅನ್ನೋದು ಬಹಳ ಮುಖ್ಯ ಸ್ನೇಹಿತರೆ. ನಾವು ಪ್ರತಿನಿತ್ಯ ದೀಪಾರಾಧನೆ ಮಾಡ್ತೀವಿ. ಅದು ಕಷ್ಟ ನಷ್ಟ ಯಾವುದೇ ಇರಬಹುದು, ಅದನ್ನೆಲ್ಲ ನಿವಾರಣೆ ಮಾಡುವಂಥ ಶಕ್ತಿ ದೇವರ ದೀಪಕ್ಕೆ ಇರುತ್ತೆ. ಅದಕ್ಕೆ ದೀಪಾರಾಧನೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ.
ನಿಮ್ಮ ಮನೆ ದೇವರಿಗೆ ದೀಪ ಹಚ್ಚಿ ನೀವು ಆ ದಿನದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬಾ ಸರಳ ವಿಧಾನದಲ್ಲಿದೆ. ಏಕೆಂದರೆ ಭಯಪಡುವ ಅವಶ್ಯಕತೆ ಇಲ್ಲ. ಪ್ರಕೃತಿಯಲ್ಲಿ ಇದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಅಂದರೆ ಸೂರ್ಯಗ್ರಹಣ, ಚಂದ್ರಗ್ರಹಣ ಅನ್ನೋದು ಬರುತ್ತೆ. ಅದರ ಒಂದು ಪ್ರಭಾವ ಅನ್ನೋದು ಜಾಸ್ತಿ ಕಡಿಮೆ ಅನ್ನೋದ್ರ ಮೇಲೆ ಇರುತ್ತಷ್ಟೆ. ನೀವು ಈ ಪರಿಹಾರವನ್ನು ರಾತ್ರಿ 9:30 ಒಳಗೆ ಮಾಡ್ಕೊಳ್ಳೋದ್ರಿಂದ ನಮಗೆ ಪೌರ್ಣಮಿಯ ಪರಿಹಾರ ಅಂತಲೇ ಹೇಳಬಹುದು. ಒಂದು ಚಿಕ್ಕದಾಗಿ ಕೆಂಪು ಬಟ್ಟೆಯನ್ನು ತಗೊಳ್ಳಿ, 1 ರೂಪಾಯಿ ಕಾಯಿನ್ನು ಅರಿಶಿಣದ ನೀರಲ್ಲಿ ತೊಳೆದು ಕ್ಲೀನಾಗಿ ಇಟ್ಕೊಂಡಿರಿ. ತೆಂಗಿನಕಾಯಿ ನಾವು ಯಾಕೆ ತಗೊಳ್ಬೇಕು ಅಂದರೆ ತುಂಬ ಪರಿಶುದ್ಧವಾಗಿರುವಂಥದ್ದು, ಅಮೃತ ಸಮಾನ. ತೆಂಗಿನಕಾಯಿಯಲ್ಲಿ ಇರುವಂಥ ನೀರು ನಮಗೆ ಕೆಟ್ಟದ್ದಾಗಿದ್ದರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ, ನಮ್ಮ ಸಮಸ್ಯೆಗಳು ಜಾಸ್ತಿ ಆಗಿದ್ದರೆ, ನಮ್ಮ ಏಳಿಗೆ ಆಗದೇ ಇದ್ದಾಗ, ನಮಗೆ ಅಭಿವೃದ್ಧಿ ಅನ್ನೋದು ಆಗದೇ ಇದ್ದಾಗ ನಾವು ತಪ್ಪದೆ ಈ ರೀತಿ ತೆಂಗಿನಕಾಯಿ ಪರಿಹಾರವನ್ನು ಮಾಡಿಕೊಂಡಾಗ ಬಹಳ ಒಳ್ಳೆಯದಾಗುತ್ತೆ. ಈ ಪರಿಹಾರಗಳು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಕಡುಬಡವನು ಕೂಡ ತುಂಬ ರಿಚ್ ಆಗಿ ಆಗೋದಕ್ಕೆ, ಏಕೆಂದರೆ ಪ್ರಕೃತಿಯಲ್ಲಿ ಬದಲಾವಣೆಗಳಾಗುತ್ತೆ. ನಾವು ನಂಬಿದಂಥ ದೇವರು, ನಮ್ಮ ಇಷ್ಟ ದೇವರು, ಕುಲದೇವರ ಆಶೀರ್ವಾದ ಅನ್ನೋದು ಈ ರೀತಿಯ ದಿನಗಳಲ್ಲಿ ನಮಗೆ ಯಥೇಚ್ಛವಾಗಿ ಸಿಗುವಂಥದ್ದು. ನಂಬಿಕೆಯಿಂದ ನಾವು ಮಾಡಿಕೊಳ್ಬೇಕಾಗುತ್ತೆ. ಇದನ್ನು ನೀವು ನೋಡಿ, ಹೇಗಿದ್ರೂ ಸ್ನಾನ ಮಾಡಿರ್ತೀರ, ಮನೆಗಳನ್ನು ಕ್ಲೀನ್ ಮಾಡ್ಕೊಂಡಿರ್ತೀರ, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಳಸಿ ಎಲೆಗಳನ್ನು ಒಂದು 5 ತಗೊಳ್ಳಿ. ಪೂಜೆಗೆ ಬಳಸುವಂಥ ತುಳಸಿ ಎಲೆಗಳನ್ನು ತಗೊಂಡು ಬರೋದು ನಾವು ಭಾನುವಾರದ ದಿನಗಳಲ್ಲಿ ಹಾಗೂ ನಮಗೆ ಗ್ರಹಣ ಬೇರೆ ಬಂದಿರುವಂಥ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಡಿ ಮರೆತು ಕೂಡ. ಇದನ್ನು ಗಮನದಲ್ಲಿಟ್ಕೊಂಡು 5 ಎಲೆಗಳನ್ನು ತಗೊಳ್ಳಿ. ಇಷ್ಟು ವಸ್ತುಗಳನ್ನು ನೀವು ಗಂಟು ಕಟ್ಟಬೇಕು ಸ್ನೇಹಿತರೆ. ಇದನ್ನು ಕಟ್ಟಿಬಿಟ್ಟು ನೀವೇನು ಮಾಡಬೇಕು ಅಂದರೆ, ಮುಖ್ಯವಾಗಿ ಇದನ್ನು ನಿಮ್ಮ ದೇವ್ರ ಮನೆಯಲ್ಲಿ ಇಡಬಹುದು, ಅಥವಾ ನಿಮಗೆ ಕೆಲವೊಬ್ಬರಿಗೆ ಎಲ್ರಿಗೂ ದೇವ್ರ ಮನೆ ಇರೋದಿಲ್ಲ. ನೀವು ಎಲ್ಲಿ ಪೂಜೆ ಮಾಡ್ತೀರ ನೋಡಿ, ಆ ಜಾಗದಲ್ಲಿ ಇದನ್ನು ಇಟ್ಬಿಟ್ಟು ಕೇಳ್ಕೊಳ್ಬೇಕು. ನಮಗಿರುವ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ಈ ವರ್ಷದಲ್ಲಿ ನಾವು ಏನು ಅಂದುಕೊಂಡಿರ್ತೀವೋ ಆ ಕೆಲಸಗಳಲ್ಲಿ ವಿಘ್ನ ಬರದೆ ಎಲ್ಲ ಕೆಲಸಗಳು ಕೂಡ ಕೈಗೂಡಬೇಕು, ನಾವು ಅಭಿವೃದ್ಧಿ ಆಗಬೇಕು, ಮಕ್ಕಳು ಮರಿ ಮನೆಯಲ್ಲಿ ಸಂಸಾರ ಎಲ್ಲ ಚೆನ್ನಾಗಿರಬೇಕು ಅಂತ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ಈ ಗಂಟನ್ನು ಕಟ್ಟಿರ್ತೀವಲ್ವ ಸ್ನೇಹಿತರೆ, ಮುಖ್ಯವಾಗಿ ಇದನ್ನು ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಸಮಯ ಒಂದು 5-10 ನಿಮಿಷ ದೇವ್ರ ಮನೆಯಲ್ಲಿ ಇಟ್ಟುಬಿಟ್ಟಿದೆ. ಇದನ್ನು ತಗೊಂಡೋಗಿದ್ದೆ ನಿಮ್ಮ ಮನೆಯ ಹತ್ತಿರ, ಅಂದರೆ ನಿಮ್ಮ ಮನೆಯಿಂದ ಹೊರಗಡೆ ಒಂದು ಚಂದ್ರಗ್ರಹಣ ನಮಗೆ ಆ ಒಂದು ಪ್ರಭಾವ ಅನ್ನೋದು ಬೀರುತ್ತೆ, ಆ ಕಿರಣಗಳು ಅನ್ನೋದು ಬೀಳುತ್ತಲ್ವ, ಆ ರೀತಿ ಬೀಳುವ ಜಾಗದಲ್ಲಿ ನಿಮ್ಮ ಮನೆ ಮುಂದೆ ಆಗಿರಬಹುದು, ನಿಮ್ಮ ಮನೆಯ ಪಕ್ಕದಲ್ಲೇ, ಅಂದರೆ ನೀವು ಡೋರ್ ಇಟ್ಟಿರ್ತೀರಲ್ವ ಅದ್ರ ಪಕ್ಕದಲ್ಲೇ ವಿಂಡೋ ಅನ್ನೋ ಫೆಸಿಲಿಟಿ ಏನಾದರೂ ಇಟ್ಕೊಂಡಿದ್ರು, ಅಥವಾ ನಿಮ್ಮ ಮನೆ ಮುಂದೆನೇ ನೀವು ಈ ಗಂಟನ್ನು ಇಡಬಹುದು. ತೊಂದರೆ ಅಂತೂ ಏನೂ ಇಲ್ಲ ಸ್ನೇಹಿತರೆ. ಅಥವಾ ನಿಮಗೆ ಈ ಥರ ಏನು ಜಾಗ ಇಲ್ಲ ನಾವು ನಮ್ಮ ಮನೆ ಮುಂದೆನೇ ಇಟ್ಕೊಳ್ಬಹುದಾ ಅಥವಾ ಹೊಸ್ತಿಲು ಪಕ್ಕದಲ್ಲೇ ಆ ಕಡೆ ಈ ಕಡೆ ಇಡಬಹುದಾ ಅನ್ನೋದು ಡೌಟ್ ಬರಬಹುದು. ತಪ್ಪದೇ ಇಡಬಹುದು. ಇದನ್ನು ಇಟ್ಟಾಗ ನಮ್ಮ ಮನೆಯ ಮೇಲೆ ಗ್ರಹಣದ ದೋಷಗಳು ಅನ್ನೋದು, ಗ್ರಹಣದ ಪ್ರಭಾವ ಅನ್ನೋದು ಬೀರೋದಿಲ್ಲ. ಆ ಕೆಟ್ಟ ಶಕ್ತಿ ಅನ್ನೋದು, ಆ ನೆಗೆಟಿವ್ ಅನ್ನೋದು ಎಲ್ಲವೂ ಹಾಗೆ ಅಬ್ಸರ್ವ್ ಮಾಡಿಕೊಳ್ಳುತ್ತೆ ಅನ್ನೋದಕ್ಕೆ ಈ ಗಂಟನ್ನು ಇಡೋದು. ಈ ಥರ ಇಟ್ಬಿಟ್ಟು ನೀವೇನು ಮಾಡಬೇಕು ಅಂದರೆ, ಮಾರನೆಯ ದಿನ ತಗೊಂಡೋಗ್ಬಿಟ್ಟಿದ್ದೆ ಹೊರ್ಗಡೆ ಎಲ್ಲಾದರೂ ಹರಿಯುವ ನೀರೇನಾದರೂ ಸಿಕ್ಬಿಟ್ರೆ ಮಾತ್ರ ಬಹಳ ಒಳ್ಳೆಯದು. ನೀರಲ್ಲಿ ಬಿಟ್ಬಿಟ್ಟು ಬನ್ನಿ, ಇಲ್ಲಾಂದರೆ ಎಲ್ಲಾದರೂ ಹಸಿರು ಗಿಡಗಳ ಹತ್ರ ಹಾಕಬೇಕು. ಅಂದರೆ ತುಳಿಬಾರ್ದು, ಇನ್ನೊಬ್ರಿಗೆ ಏನು ಕಷ್ಟ ಬರಬಾರ್ದು ಅನ್ನೋದಕ್ಕೆ ಇದನ್ನು ಮಾಡೋದು. ಈ ಥರ ಮಾಡಿ ನೀವು ಸೋಮವಾರ ಯಥಾವತ್ತಾಗಿ ಇನ್ನು ಮನೆಗಳನ್ನು ನಾವು ಗುಡಿಸಿ ಒರೆಸ್ಕೊಂಡು ಸ್ನಾನ ಮಾಡಿ ದೀಪ ಹಚ್ತೀವಿ. ಯಥಾವತ್ತಾಗಿ ಇಷ್ಟು ಬದಲಾವಣೆಯನ್ನು ನೀವು ಮಾಡಿಕೊಂಡಾಗ ಆ ಗ್ರಹಣದ ಒಂದು ಪ್ರಭಾವ ಅನ್ನೋದು ಒಳ್ಳೆ ರೀತಿಯಲ್ಲೇ ನಮಗೆ ಆ ಬದಲಾಗುತ್ತೆ. ನಾವು ಅಂದುಕೊಂಡಿರುವ ಕೆಲಸಗಳು ಪೂರ್ತಿಯಾಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಅಂದುಕೊಂಡಿರುವ ಎಲ್ಲ ರೀತಿಯ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಈ ಪರಿಹಾರ ಸಹಾಯ ಮಾಡುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.